ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಇವತ್ತು ಒಂದು ಅನಾಥ ನಿರ್ಗತಿಕರ ಅನಾಥ ಶವನ ತಗೊಬಂದಿದ್ದೀನಿ. ಇದು ಇವರು ಈ ಶವ ಬಂದು ಮೂಲತಃ ಇವರು ನನಗೆ ಮೇಟ್ಗಳಲ್ಲಿ ಸಿಕ್ಕಿದ್ದು. ಸುಮಾರು ಎರಡು ವರ್ಷಗಳು ಆಶ್ರಮದಲ್ಲಿದ್ದರು, ಅನಾರೋಗ್ಯದಿಂದ ಬಳಲ್ತಾ ಇದ್ದರು, ತುಂಬ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತು. ಅನಿವಾರ್ಯ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಸಾವನ್ನಪ್ಪಿದ್ರು. ಇವತ್ತು ಅವ್ರನ್ನ ಅಂತ್ಯ ಸಂಸ್ಕಾರಕ್ಕೆ ತಗೊಬಂದಿದ್ದೀವಿ. ಇನ್ನೇನು ಕರೆಂಟಿಗೆ ಕೊಡ್ತಾ ಇದ್ದೀವಿ, ಕಾರಣ ಟೈಮ್ ಆಗೋಗಿದೆ ಆರು ಗಂಟೆ. ನಮ್ಮ ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ದೀವಿ. ಸಂಬಂಧಿಕರು ಯಾರೂ ಇಲ್ಲ, ನಾನೊಬ್ಬನೇ ಬಂದಿದ್ದೀನಿ. ಅವ್ರ ಸಂಬಂಧಿಕರು ಅಣ್ಣ, ತಮ್ಮ, ಚಿಕ್ಕಪ್ಪ ಎಲ್ಲರೂ ನಾವೇನೆ. ಈ ಥರ ನಿರಂತರವಾದ ಸೇವೆಗೆ ತಮ್ಮ ಕೈಲಾದ ಸಹಾಯ ಮಾಡಿ. ಎಲ್ಲೇ ಭಿಕ್ಷುಕರು, ನಿರ್ಗತಿಕರು, ಬಡವರು ಯಾರೂ ಇಲ್ಲ ಅನ್ನೋರಿಗೆ ನಾವಿದ್ದೀವಿ. ದಯವಿಟ್ಟು ನಮ್ಮ ನಂಬರ್ಗೆ ಕರೆ ಮಾಡಿ ಅಂಥವ್ರನ್ನ ನಮ್ಮ ಆಶ್ರಮಕ್ಕೆ ಕಳಿಸ್ಕೊಡಿ. ಧನ್ಯವಾದಗಳು. ಸ್ನೇಹಿತರೆ, ಇವರ ಅಂತ್ಯ ಸಂಸ್ಕಾರ ಇನ್ನೇನು ಸಿಗ್ತಾ ಬರ್ತಾ ಇದೆ ನೋಡಿ. ಈ ಥರ ನಿರ್ಗತಿಕರ ಶವನ ಕಳಿಸ್ತಾ ಇದ್ದೀವಿ. ಹುಟ್ಟಿದ ಮೇಲೆ ಎಲ್ಲರೂ ಸಾಯಲೇಬೇಕು. ಒಳ್ಳೇದು ಮಾಡಿ, ನಾಲ್ಕು ಜನ ಜೊತೆ ಚೆನ್ನಾಗಿರಿ. ಇಷ್ಟೇ ಜೀವನ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಮೀಟ್ ಮಾಡ್ತೀನಿ.